ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಉಚಿತ ಪರಿಸರ ಸ್ನೇಹಿ ಗಣಪತಿ ವಿತರಣಾ ಕಾರ್ಯಕ್ರಮ ಕುರುಬರಹಳ್ಳಿ ಜನಸಂಪರ್ಕ ಕಚೇರಿ ಆವರಣದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಣ್ಣರವರು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಕೆ ಗೋಪಾಲಯ್ಯರವರು ಆಗಮಿಸಿ ಉಚಿತ ಪರಿಸರ ಸ್ನೇಹಿ ಗಣಪತಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ಪಿಒಪಿ ಗಣಪತಿ ನಿಷೇಧಿಸಿ, ಪರಿಸರ ಗಣಪತಿ ಪೂಜಿಸಿ, ಸ್ವಚ್ಛತೆ ಕಾಪಾಡಿ ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಶಂಕರಮಠ ವಾರ್ಡ್ ಅಧ್ಯಕ್ಷರಾದ ಮಂಜುನಾಥ್ ಮತ್ತಿತರೆ ಮುಖಂಡರು ಉಪಸ್ಥಿತರಿದ್ದರು.
ತಲೆ ಇಲ್ಲ ಏನಿದಿಲ್ಲ, ಅವ್ರು ತಗೊಂಡು ಹೋಗ್ತಾವ್ರ ಅಲ್ಲಿ. ಸುಮ್ಮನೆ ಬರ್ರಿ ಆ ಕಡೆಗೆ. ಸರ್, ಅಣ್ಣ, ಸೀನಣ್ಣ, ಜಯಸಿಂಹಣ್ಣ, ಜಯಸಿಂಹಣ್ಣ ಒಂಚೂರು.
ಅಣ್ಣ, ನೀನು ಆ ಕಡೆ ನಿಂತ್ಕಲ್ಲಿ.
ಕಳ್ಸು ಗುರು ನೀನು. ನೋಡು ಗುರು.
ನೀನು ಮತ್ತೆ ಕೇಳ್ಬಿಟ್ಟಪ್ಪ.
ಸರ್, ಇವತ್ತಿನ ಕಾರ್ಯಕ್ರಮ ಸರ್.
ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ. ಇನ್ನು ಪೂರ್ತಿ ಹಬ್ಬದ ಸಾಲೆ ಸಿಗುತ್ತೆ ನಮಗೆ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ, ಮಹಾಲಿಂಗಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗಣೇಶನ ಈಗಾಗಲೇ 5-6 ವರ್ಷದಿಂದ ಉಚಿತವಾಗಿ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ವಿ. ಕಾರಣ, POP Ganesha ಬೇಡ, ತಗೊಂಡು ಕೆರೆ ಕಟ್ಟೆಗೆ ಬಿಟ್ಟರೆ ಸಂಪೂರ್ಣ ಹಾಳಾಗುತ್ತೆ.
ಅಲ್ಲಿಗೆ ಹೋಗಮ್ಮ, ತೆಗ್ದು ಆಯ್ತು.
ಅಲ್ಲಿ ಕೆರೆ ಕಟ್ಟೆ ದನಕರುಗಳ ಸಮಸ್ಯೆ ಆಗುತ್ತೆ ಅಂತ ಯೋಚನೆ ಮಾಡಿ ಮಣ್ಣಿನ ಗಣೇಶನನ್ನು ಕೊಟ್ಟಿದ್ದೀವಿ.
ಜಯಸಿಂಹಣ್ಣ ಸರ್, ಅಲ್ಲಿಗೆ ಹೋಗಿ ಬಸ್ಸ, ನೀವು ಇಲ್ಲಿ ಯಾಕೆ ಮಾಡ್ತಾರೆ?
ಈಗಾಗಲೇ 4000 ಗಣೇಶ ಬಂದು ಇಡೀ ಕ್ಷೇತ್ರದಲ್ಲಿ ಅಲ್ಲಿ ಯಾರು ಬೇಕೋ ತಗೊಂಡೋಗೋದು.
ಅಲ್ಲಿಗೆ ಹೋಗಿ ಬಸ್ಸ.
ಒಂದು 8 ಭಾಗ ಮಾಡಿದ್ದೀವಿ. ಒಂದು ಕಡೆ 200 400 ಮಾಡ್ಕೊಂಡಿದ್ದೀವಿ, ಬಂದು ತಗೊಂಡೋಗೋದು ತಗೊಂಡೋಗೋದು. ಆ ಮಣ್ಣಿನ ಗಣೇಶ ತಗೊಂಡೋಗೋ ಉದ್ದೇಶ ಏನು ಅಂದರೆ, ಪರಿಸರನ ಉಳಿಸೋದಕ್ಕೋಸ್ಕರ ಮಣ್ಣಿನ ಗಣೇಶ ತರಿಸಿ ಆ ಮನೆಗೆ ತಗೊಂಡೋಗಿ ಪೂಜೆ ಮಾಡಿ ಅವ್ರ ಮನೆ ಬಕೆಟ್ನಲ್ಲೇ ಗಣೇಶನ ಬಿಟ್ಟು ಆ ನೀರನ್ನ ಗಿಡಕ್ಕೆ ಹಾಕಿದ್ರೆ ಗೊಬ್ಬರ ಕೂಡ ಆಗುತ್ತೆ, ಪರಿಸರನ ಹಾಳಾಗೋದಿಲ್ಲ. ನಾವು ಯೋಚನೆ ಮಾಡಿ ನಮ್ಮ ಶಾಸಕರು, ಶಾಸಕ ಮುಖಂಡರುಗಳೆಲ್ಲ ಸೇರಿ, ನಾವು ಬಾಬು ಅವರು, ಈಶ್ವರರು, ನಮ್ಮ ಮುಖಂಡರುಗಳೆಲ್ಲ ಸೇರಿ ಒಂದು ವ್ಯವಸ್ಥೆಯನ್ನು ಮಾಡಿ ಇವತ್ತು ಗಣೇಶ ಕೊಡುವಂಥ ವ್ಯವಸ್ಥೆ. ಸೊ ಈಗಾಗಲೇ ಶಾಸಕರು ಬಂದು ಕೊಟ್ಟು ಹೋದರು ಎಲ್ಲ ಕಡೆ.
ಎಲ್ಲ ಎಷ್ಟು ವಾರ್ಡಿಗೆ ಕೊಟ್ಟು?
ಒಟ್ಟು 7 ವಾರ್ಡಲ್ಲಿ ಕೊಟ್ಟಿದೆ. ಸಂಪೂರ್ಣವಾಗಿ ಒಂದು ಜನ ತಗೊಂಡು ಹೋಗೋ ವ್ಯವಸ್ಥೆ ಮಾಡಿ ಪ್ರತಿ ವರ್ಷ ಕೊಡೋದ್ರಿಂದ ಆಟೋಮೆಟಿಕ್ ಮೆಸೇಜ್ ಹಾಕೋದು, ಕಳ್ಸೋದು ಮಾಡೋದು. ಗಣೇಶ ಮಂಡಲ ಜನ ಬರ್ತಾರೆ, ತಗೊಂಡು ಹೋಗ್ತಾರೆ, ₹1 ಕೊಡ್ತಾರೆ, ತಗೊಂಡು ಹೋಗ್ತಾರೆ.
ನಿಮ್ಮ ಪಾರ್ಟಿ ಸೇರಿದವ್ರಿಗೆ ಮಾತ್ರ ಕೊಡ್ತೀರಾ ಇಲ್ಲ ಬೇರೆಯವ್ರಿಗೆ?
ನಮ್ಮ ಪಾರ್ಟಿ ಬೇರೆ ಪಾರ್ಟಿ ಅಂತ ಏನಾಗ್ತದೆ, ಹಿಂದೂ ಧರ್ಮದ ಮೊದಲನೇ ಗಣೇಶನ ಪೂಜೆ ಮಾಡ್ತೀವಿ. ಹಾಗಾಗಿ ಯಾರು ಬಂದು ತಗೊಂಡೋದ್ರು ಕೊಡ್ತೀವಿ.
ಮೆಂಬರ್ಶಿಪ್ ಅಭಿಯಾನ ಆ ಥರ.
ಈಗಾಗಲೇ ಮೋದಿಜಿಯವರು 4 ದಿವಸ ಆಯಿತು ಮೆಂಬರ್ಶಿಪ್, ಮೊದಲನೇ ಸರಿ ಅವ್ರ ಮುಖಾಂತರ ಮೆಂಬರ್ಶಿಪ್ ಶುರುವಾಯಿತು. 7 ಗಂಟೆ ಒಳಗಡೆ 1 ಲಕ್ಷ, 1 ಕೋಟಿ 25 ಲಕ್ಷ ಮೆಂಬರ್ಶಿಪ್ ಆಗಿದೆ ಒಂದೇ ದಿವಸ. ಹಾಗೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಈಗ ಶಾಸಕರು ನಾವು ಎಲ್ಲ ಸೇರಿ ಅಭಿಯಾನ ಮಾಡಿ ಎಲ್ಲ ಕಾರ್ಯಕರ್ತ ಮುಖಂಡರು ಕರೆಸಿ 300 ಜನನ ಮಾಡಿ ಕಂಪ್ಲೀಟ್ ಮೆಂಬರ್ಶಿಪ್ ಆಗಬೇಕು ಅಂತ. ಕಾರಣ, ದೇಶದಲ್ಲಿ ಅತಿಯಾಗಿ ಹೆಚ್ಚಾಗಿರತಕ್ಕಂಥ ಮೆಂಬರ್ಶಿಪ್ ಇತ್ತಂದರೆ ಅದು BJP ಪಾರ್ಟಿಲಿ. ಅದು 3 ವರ್ಷಕ್ಕೊಂದ್ಸರಿ ಮತ್ತೆ ಪುನರಾವರ್ತನೆ ಮಾಡಬೇಕು ಅದನ್ನು. ಹಾಗಾಗಿ ಮತ್ತೆ ಮಾಡಕ್ಕೆ ಹೊರಟಿದ್ದೀವಿ. ಭಾಳ ಚೆನ್ನಾಗಿ ಮೆಂಬರ್ಶಿಪ್ ಎಲ್ಲ ಆಗ್ತಾಯಿದೆ.
ಸರ್, ಈಗ ದೊಡ್ಡ ದೊಡ್ಡ ಗಣೇಶ ಬರ್ತಕ್ಕಂಥದ್ದು ಈಗ BBMP ಇಂದ ಟ್ಯಾಂಕರ್ಗಳ ವ್ಯವಸ್ಥೆ ಎಲ್ಲ ಮಾಡಿದ್ರು ಈ ಸಲ ಈ ಥರ.
ಈಗ ವಾಲಂಟಿಯರಾಗಿ ಸಂಘ ಸಂಸ್ಥೆಗಳು, ಸ್ನೇಹಿತರುಗಳು ಗಣೇಶನ ಕೂರಿಸುವಂಥದ್ದಕ್ಕೆ ಆ ತಗೊಂಡು ಕೆರೆ ಕಟ್ಟೆ ಬಿಡೋಕೆ ಹೋದಾಗ ಹೋಗಾಗ ಮುಳುಗೋಗೋದು, ಗಲಾಟೆ ಆಗೋದು, ಕೂಗಾಡೋದು, ಹೊಡೆದಾಡೋದು, ಬಡೋದು ಇವೆಲ್ಲ ಯುವಕರು ಮಾಡ್ತಾರೆ ಅಂತ ಒಂದು ಪ್ಲ್ಯಾನ್ ಮಾಡಿ ಲಾರಿ ಮಾಡಿಕೊಂಡಿದ್ವಿ. ಲಾರಿ ಒಳಗಡೆ ನೀರು ತುಂಬಿ ಅದಕ್ಕೆ ಏನು ಬೇಕು ವ್ಯವಸ್ಥೆ ನೀರನ್ನು ಮಡಗಿ ಅದು ತಂದು ಇಲ್ಲೇ ತಗೊಂಡೋಗಿ ಬಿಡೋ ಥರ, ಆ ಲಾರಿ ತೊಗೊಂಡೋಗ್ಬಿಟ್ಟು ಕೆರೆಗೆ ಬಿಡೋ ಥರ ಒಂದು ವ್ಯವಸ್ಥೆ ಮಾಡಿದ್ವಿ ಇಲ್ಲಿ.
ಎಷ್ಟು ಪಾಯಿಂಟ್ ಮಾಡಿದ್ರ ಸರ್ ಕ್ಷೇತ್ರದಲ್ಲಿ?
19 ಕಡೆ ಮಾಡಿದ್ವಿ. ಒಮ್ಮೆ ನಾಡಿನ ಜನತೆಗೆ, ವಿಶೇಷವಾಗಿ ಮಹೇಶ್ಪುರ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರ ಮುಖಂಡರು ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತೇನೆ. ನಮಸ್ಕಾರ.